ಎಂತ ಮಾಡುದು ಇಲ್ಲಿ? ಹೋಗಲ್ಲಿ HMಗೆ OTP ಹೋಗಿದೆ, ಹೋಗು ತಗೊಂಡು ಹೋಗು ಹೋಗು. ನಂಗೆ ಅಲ್ಲಿ ಅಟೆಂಡೆನ್ಸ್ ಹಾಕ್ಬೇಕು, ಬೇಗ ಓಡು. ನೆಟ್ವರ್ಕ್ ಚಾರ್ಜ್ ಸಹ ಇಲ್ಲ. ಇನ್ನೀಗ ಒಂದು ಇಷ್ಟು ಹಾಕುವಾಗ ಆಗ್ತದಂತ. ಬಂದ್ಯಾ?
222 422.
ಟೈಮ್ ಆಯ್ತು. ನೀನು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳೋದಕ್ಕಿಂತ ಆವಾಗಲೇ ಹೋಗಿ ಹೇಳಲಿಕ್ಕೆ ಇಲ್ಲಿ ನಿಂತ್ಕೊಂಡಿರು. ಈಗ ಮತ್ತೆ ಲಾಗಿನ್ ಆಗ್ತೇನೆ, ಹೋಗ್ ಪುನಃ ಹೋಗೋ, ಬೇಗ ಓಡ್ಬೇಕು. ನಿಲ್ಲು ನಿಲ್ಲು ನಿಲ್ಲು, ಹೋಗ್ಬೇಡ. ಹಾ ಓಡು ಬೇಗ. ಸರ್ ಎಂತಕ್ಕೆ ಬಂದದ್ದು? ನಿಮ್ಮದು ಎಲಿಜಿಬಿಲಿಟಿ ಸುಮ್ಮನೆ ಇರಿ ಸರ್. ನಾನು ನೋಡಿ ಬೆಳಗ್ಗೆ ಬೇಗ ಬಂದಿದ್ದೇನೆ ನಾನು. ನನಗೆ ಅಲ್ಲಿ ಇನ್ನೂ ಕೂಡ ಅಟೆಂಡೆನ್ಸ್ ಹಾಕಿ ಆಗಲಿಲ್ಲ ಇನ್ನು. STS login ಅಮ್ಮ, ಅಲ್ಲಿ ನೆಟ್ವರ್ಕ್ ಸಿಕ್ಕುದಿಲ್ಲ, ಅದಕ್ಕೆ ನೋಡಿ ನಾನು ಇಲ್ಲಿ ಟವರ್ ಹತ್ತಿ ಕೂತದ್ದು. ನೀವು ಹೋಗಿ ಫಸ್ಟು ಅಲ್ಲಿ ನಿಮ್ಮ ಮೊಬೈಲಲ್ಲಿ ಹಾಕಿ ಹೋಗಿ. ಎಲಿಜಿಬಿಲಿಟಿಗೆಲ್ಲ ಆಗುದಿಲ್ಲ ಇಲ್ಲಿ. ನಮ್ಮದೇ ಎಲಿಜಿಬಿಲಿಟಿ ಆಗಲಿಲ್ಲ ಮಾರ್ರೆ, ನಿಮ್ಮದೊಂದು ಎಲಿಜಿಬಿಲಿಟಿ ಅಂತೆ ಮಕ್ಕಳದ್ದು. ಮತ್ತೆ ಮಾಡಿ ಸರ್, ನಂಗೆ ಆಗುದಿಲ್ಲ, ಹೋಗಿ ನೀವು ಸುಮ್ಮನೆ ನನಗೆ ಕಿರಿಕಿರಿ ಮಾಡಬೇಡಿ, ನನಗೆ ಗೊತ್ತಿಲ್ಲ. ಮತ್ತೆ ನನಗೆ HM ನನಗೆ ಬೈತಾರಲ್ಲಿ, ನಂಗೆ ಗೊತ್ತಿಲ್ಲ, ನೀವು ಹೋಗಿ ಸುಮ್ಮನೆ. ನಾನು ಎಲ್ಲರ ಹತ್ರ ನಾನು ಬೈಸ್ಕೊಳ್ಬೇಕು ಮತ್ತೆ. ನೀವು ಸ್ವಲ್ಪ ಸುಮ್ಮನೆ ಇರಿ. ನನಗೆ ಬೆಳಗ್ಗೆ ನೋಡಿ ಅಲ್ಲಿ ಗಂಡನಿಗೆ ಎಂತೆಲ್ಲ ಮಾಡಿ ಕಟ್ಟು ಕಳಿಸಿದೆ ನಾನು. ನಾನು ಸಹ ಚಾ ಕುಡಿಯದೆ ಬಂದಿದ್ದೇನೆ ನೋಡ. ನನ್ನದು ಅಲ್ಲಿ ನೀರು ಬಾಟ್ಲಿ ತಗೊಂಡು ಬಾ ಮಾರಾಯ ಸ್ವಲ್ಪ, ನನಗೆ ನೀರು ಕುಡಿಲಿಲ್ಲ ಇನ್ನು. ಒಂದು ಬಿಸಿಲು ಸಹ ಉಂಟಿಲ್ಲಿ. ಒಂದು ಮಳೆ ಬಂದ್ರೆ ಒಂದು ರೈನ್ ಕೋಟ್ ಮತ್ತೆ ಕೊಡೆ ಈಚೆ ಹಾಕಾಯ್ತಾ ಬೇಗ. ಹಾಂ ಹಾಂ
424 214.
ಹಾಂ ಆಯ್ತು, thank you. ಆಯ್ತಾ, ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ. ಎಂತ ಟೀಚರ್ ನೀವೆಂತಕ್ಕೆ ಬಂದದ್ದು? ಫೋಟೋ ಎಂತ ಕೈಯಲ್ಲಿ? ಇಕೋ ಕ್ಲಬ್ ಇದ? ಇಕೋ ಕ್ಲಬ್ ಇದೆಲ್ಲ ಮೊಬೈಲಲ್ಲಿ ಹಾಕಿ ಮಾರ್ರೆ, ನಂಗೆ ಆಗುದಿಲ್ಲ. ನೀವು ಸ್ವಲ್ಪ ಸುಮ್ಮನೆ ಇರಿ. ಎಲ್ಲ ಮಾಡ್ತೇನೆ ಅಂತೆಲ್ಲ ನನಗೆ ಒಬ್ಬಳಿಗೆ ಕೊಡುದಲ್ಲ ನೀವು, ಆಯ್ತಾ? ಅಲ್ಲಿ ಹೋಗಿ ಅಲ್ಲಿ HM ಹತ್ರ ಹಾಟ್ಸ್ಪಾಟ್ ಆನ್ ಮಾಡ್ಲಿಕ್ಕೆ ಹೇಳಿ, ನಂಗೆ ಗೊತ್ತಿಲ್ಲ ನಿಮ್ಮದು. ನನಗೆ ಇಲ್ಲಿ ನೆಟ್ವರ್ಕ್ ಇಲ್ಲಿ ಟವರ್ ಮೇಲೆ ಕೂತ್ರೆ ಸಹ ಸಿಕ್ಕುದಿಲ್ಲ ನಿಮಗೆ. ಏನು ಇನ್ಸ್ಪೈರ್ ಅವಾರ್ಡಿಗೆ ದಿನ ಉಂಟು ಇನ್ನು ಸಹ, ಆಯ್ತಾ? ಅದು ಮತ್ತೆ ಹಾಕಿದ್ರೆ ಆಯ್ತು. ಏನು ಮಕ್ಕಳು ಈಗಲೇ ಎಲ್ಲ ಮಾಡಿ ಆಯ್ತಾ? ಮಾಡೆಲ್ ಮಾಡ್ಲಿಕ್ಕೆ ಹೇಳಿ ಫಸ್ಟು, ಆಮೇಲೆ ಮಾಡುವ ಇನ್ಸ್ಪೈರ್ ಅವಾರ್ಡಿಗೆ. ಆಧಾರ್ ಕಾರ್ಡ್, ಆ ಸುಷ್ಮಿತನದ ಆಧಾರ್ ಕಾರ್ಡ್ ತಂದ್ಲಂತೆಯಾ ನೋಡು. ಅವಳೊಬ್ಬಳದಲ್ಲಿ ನನಗೆ CRP ಬಾಯಿಗೆ ಬಂದಾಗೆ ಬೈತಾರೆ ಮೊದಲೇ. ಹಾ, ನಮ್ಮದೊಂದು ಶಾಲೆದಾಗ್ಲಿಲ್ಲಂತೆ, 2 ಡೇಸ್ ಸಹ ಉಂಟು ಇನ್ನು ಮಾಡ್ಲಿಕ್ಕೆ. ಊಟಕ್ಕೆ ಎಲ್ಲರೂ ಬಂದಿದ್ದಾರೆ, ನಾ ಅಟೆಂಡೆನ್ಸ್ ಒಂದು ಹೇಳು ಮಾರೆ. ಹಾ, ಬೇಗ ಹೋಗು ಹೋಗು. ಇವನೊಬ್ಬ ಪ್ರವೀಣ ಮಾರೆ, ಇವನಿಗೊಂದು 100 ಸಲ ಹೇಳ್ಬೇಕು. ಒಂದು SPL ಅಂತೆ ಅವನು, ಎಂತದಕ್ಕಂತ ಗೊತ್ತಿಲ್ಲ ನಂಗೆ. ಎಲ್ಲ ಅವನಿಗೊಂದು ಓಟ್ ಹಾಕಿದ್ದಾರೆ, ಅವನ ಬದಲು ಅವಳಿಗಾದ್ರೂ ಓಟ್ ಹಾಕಿದ್ರೆ ಆಗ್ತಿತ್ತು, ಅಕ್ಷತ ಆದ್ರೂ ವಿನ್ ಆಗ್ತಿದ್ಲು. ಇವನ್ ಎಂತದಕ್ಕೆ ಪ್ರಯೋಜನ ಇಲ್ಲ, ಅವನು ಆ ಜೀವ ಇಟ್ಕೊಂಡು ಹೋಗುದೇ ಸಾಕು. ಓಡ್ಲಿಕ್ಕಾದ್ರೂ ಆಗ್ತದ ಅವನಿಗೆ ಬೇಗ? ಓಡು ಸ್ವಲ್ಪ. ಬರೀ ತಿನ್ನುದೇ ಆಯ್ತು ನಿನಗೆ. ನೀನು ಸುಮ್ಮನೆ SPL. ಅದು ಒಂದನೇ ಕ್ಲಾಸ್ ಇದು ಸೆಟ್ ತಕೊಂಡ್ ಬಾ, ನಾನು ಅದರಲ್ಲಿ ಸ್ಯಾಟ್ ನಂಬರ್ ತೆಗಿತೇನೆಲ್ಲ ಬೇಗ. ಪರಿಮಳ ಬಾ ಇಲ್ಲಿ, ಪರಿಮಳ.
ಅಲ್ಲಿ TC ಬಂದಿದೆ ಕೇಳು, ಇನ್ನು ಮಾಡ್ಕೊಳ್ಳಿಕ್ಕುಂಟು, ಬೇಗ ಹೋಗು ಹೋಗು ಹೋಗು. ನನಗೆ ಇಳಿದ ಮೇಲೆ ಮತ್ತೆ ಹತ್ಲಿಕ್ಕೆ ಆಗುದಿಲ್ಲ ನನಗೆ, ಎಷ್ಟು ಎತ್ತರ ಉಂಟು ಇಲ್ಲಿ ಕೂತಿದ್ದೇನೆ ನಾನು, ಕೇಳ್ತದಾ? ನನ್ನದು ಪೀರಿಯಡ್ ಆದರೆ ಒಳ್ಳೆದಾಯಿತು. ಅಲ್ಲಿ ಅಕ್ಷತಾ ಮಿಸ್ ಹತ್ರ ಕ್ಲಾಸ್ ತಗೊಳ್ಳಿಕ್ಕೆ ಹೇಳು ಗಣಿತ. ಹೋಗು ಬೇಗ ಹೋಗು, ಮತ್ತೆ ನಂಗೆ ಆಗುದಿಲ್ಲ. ಆ ಹತ್ರ ಕ್ಲಾಸ್ ಮಾಡಲಿಕ್ಕೆ ಹೇಳು. ನನ್ನ ಕ್ಲಾಸ್ ಮಾಡಲಿಕ್ಕೆ ಇಲ್ಲಿ ಫಾರ್ಮ್ ಯಾರು ಅಂತೆ ಫಿಲ್ ಮಾಡುದು, ಮತ್ತೆ ನನಗೆ ಬೈತಾರೆ ಅಲ್ಲಿ. ಇವತ್ತು ಅಪ್ಲೋಡ್ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಅಲ್ವಾ ಇದು, ಎಂತ ನಿಮ್ಮದು? ಅಲ್ಲಿ ನಾನು ಉಗಿಸ್ಕೊಳ್ಬೇಕು, ಯಾರಾದರೂ ಸಿಕ್ಕಿ ಬೀಳ್ತೀರಾ ನೀವು? ಅಲ್ಲಿ ಅಕ್ಷತಾ ಮಿಸ್ಸನ್ನು ಕರಿ ಸ್ವಲ್ಪ, ನಾನು ಹೇಳ್ತೇನೆ ಅವರಿಗೆ ಕ್ಲಾಸ್ ಮಾಡಲಿಕ್ಕೆ. ಇಲ್ಲಾಂದರೆ ಎಲ್ಲರೂ ಕೂತ್ಕೊಂಡು ಪದ್ಯ ಬರೀ, ಎಲ್ಲ ನೋಡ್ತೇನೆ ನಾನು. ಸರ್ ನೀವು ಹೋಗಿ ಸರ್, ಸರ್ ಪ್ಲೀಸ್ ನೀವು ಮತ್ತೆ ಮಾಡಿ ಮಾರ್ರೆ, ಎಲಿಜಿಬಿಲಿಟಿ ಎಲ್ಲ ಮತ್ತೆ ಮಾಡಿದರೆ ಆಯಿತು. ಮಕ್ಕಳು ಈಗ ಏನು ಆಟ ಆಡಲಿಕ್ಕೆ ಹೊರಟ್ರಾ? ಹೋಗಿ ಸರ್ ಪ್ಲೀಸ್, ನನಗೆ ಸ್ವಲ್ಪ ಟೆನ್ಷನ್ ಕೊಡಬೇಡಿ. ನಾನು ಬೆಳಗ್ಗೆ ತಿಂಡಿ ಚಹಾ ಕುಡಿಯದೆ ಬಂದಿದ್ದೇನೆ ಸ್ವಲ್ಪ, ಓಕೆನಾ? ಹೋಗಿ, ಎಲ್ಲರೂ ಇಲ್ಲೇ ಇದ್ದೀರಿ ನೀವು ಟೀಚರ್, ಹೋಗಿ ಸರ್ ಹೋಗಿ. ಅಲ್ಲಿ ಕ್ಲಾಸಲ್ಲಿ ಮತ್ತೆ HM ಬೈತಾರೆ, ನೀವು ಹೋಗಿ, ಎಲ್ಲರೂ ಹೋಗಿ ಸ್ವಲ್ಪ ಅಲ್ಲಿ ಕ್ಲಾಸ್ ಹತ್ರ ಹೋಗಿ. ಮಕ್ಕಳಲ್ಲಿ ಏನು ಅಬತರ ಮಾಡ್ತಿದ್ದಾರೋ ಗೊತ್ತಿಲ್ಲ, ಹೋಗಿ ಹೋಗಿ. ನಂದಾದ ಕೂಡಲೇ ಲ್ಯಾಪ್ಟಾಪು ಕೊಡ್ತೇನೆ ನೋಡ.
ಇಲ್ಲೇ.
ಇಲ್ಲಿಂದ ಎಕ್ಸ್ಟೆನ್ಷನ್ ಸ್ವಲ್ಪ ತಗೊಂಡು ಬಾ, ಎಕ್ಸ್ಟೆನ್ಷನ್ ಬೋರ್ಡ್ ತಗೊಂಡು ಬಾರ, ಇಲ್ಲಿಂದ ಸಿಗ್ತದ ನೋಡು ವಯರ್. ಚಾರ್ಜಿಗೆ ಇಡುವ ಇಲ್ಲಿ, ಮತ್ತೆ ಇಲ್ಲಿ ಕಮ್ಮಿ ಆಗ್ತಾ ಉಂಟು ಚಾರ್ಜ್, ಮತ್ತೆ ನಿಮಗೆ ಸಹ ಬೇಕಲ್ಲ. ಹೋಗು ಹೋಗು ತಗೊಂಡು ಬಾ. ನಂದು ನೀರು ಬಾಟ್ಲಿ ತಂದೇನಾ? ಮಧ್ಯಾಹ್ನ ನನಗೆ ಊಟ ಎಲ್ಲಿಗೆ ಕಳಿಸಿ ಕೊಡ್ಬೇಕಂತ ನೀವು? ಊಟದ ಲೆಕ್ಕ ಅಟೆಂಡೆನ್ಸ್ ಎಷ್ಟು ಉಂಟಂತ ಒಮ್ಮೆ ಹೇಳು.